ಎಲ್ಲ ಕಡೆ ಈಗ ವಿರೋಧ ಪಕ್ಷದ ಫ್ಲೆಕ್ಸ್ ಹಾಗೂ ಬ್ಯಾನರ್ಗಳು ರಾಜಕೀಯ ಜೋರಾಗಿದ್ದು, ಬ್ಯಾನರ್ಗಳಲ್ಲಿನ ಅಭಿವೃದ್ಧಿ ಕಾರ್ಯಕ್ರಮಗಳು ಒಂದು ಕಾರ್ಯರೂಪಕ್ಕೆ ಬಂದು ಜನತೆ ಮಾತನಾಡಿದಾಗ ಮಾತ್ರ ಅದಕ್ಕೆ ಬೆಲೆ ಎಂದು ಕೋಲಾರ ಲೋಕಸಭಾ ಸದಸ್ಯ ಮಲ್ಲೇಶಬಾಬು ಅವರು ಹೇಳಿದರು. ತಾಲೂಕಿನ ಚೊಕ್ಕಂಡಹಳ್ಳಿ ಗೇಟ್ ಬಳಿಯ ಸ್ವಾಭಿಮಾನಿ ಜನತಾ ಪಕ್ಷದ ಕಚೇರಿಯಲ್ಲಿ ಸಂಸದ ಮಲ್ಲೇಶಬಾಬು ಅವರಿಗೆ S J P ಪಕ್ಷದ ವತಿಯಿಂದ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿನಂದನೆಯನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ನಾನು ಸಂಸದನಾದ ಮೇಲೆ ಲೋಕಸಭಾ ಕ್ಷೇತ್ರದ ವ್ಯಾ ವ್ಯಾಪ್ತಿಯ ಎಲ್ಲ ತಾಲೂಕುಗಳಿಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಪಡೆದಿದ್ದೇನೆ. ನಾನು ಕೇವಲ ರಾಜಕಾರಣಿಗಳ ಹಾಗೆ ದ್ವೇಷದ ರಾಜಕೀಯ ಮಾಡಲ್ಲ. ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ತಾಲೂಕುಗಳಿಂದ ಯಾರೇ ಬಂದರೂ ಕೂಡ ಪಕ್ಷಾತೀತವಾಗಿ ಅವರ ಕೆಲಸವನ್ನು ಮಾಡಿಕೊಡ್ತೇನೆ ಅಂತ ಹೇಳಿದರು. ಈ ವೇಳೆ S J P ಪಕ್ಷದ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಹುಡಿ ವಿಜಯ್ ಕುಮಾರ್ ಅವರು ಮಾತನಾಡಿದರು. ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸ್ಥಳೀಯ ಶಾಸಕರು ಕಳೆದ ಅವಧಿಯಲ್ಲಿ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇಲ್ಲ, ನಮ್ಮ ಕೈಯಲ್ಲಿ ಅಧಿಕಾರಿಗಳನ್ನು ತರಲು ಮತ್ತು ವರ್ಗಾಯಿಸಲು ಸಾಧ್ಯವಿಲ್ಲ ಅಂತ ಹೇಳಿಕೊಂಡಿದ್ದು, ಈಗ ಅವರದೇ ಸರ್ಕಾರ, ಅವರದೇ ಆಡಳಿತ. ಈಗಲೂ ಸಾಮಾನ್ಯ ಬಡ ಜನತೆಯ ಕೆಲಸಗಳು ದುಡ್ಡಿಲ್ಲದೆ ತಾಲೂಕು ಕಚೇರಿಯಲ್ಲಿ ನಡೀತಾ ಇಲ್ಲ. ಪ್ರತಿದಿನ ಒಬ್ಬರಲ್ಲ ಒಬ್ಬರು ತಾಲೂಕು ಕಚೇರಿ ಮುಂದೆ ತಮ್ಮ ಕೆಲಸ ಕಾರ್ಯಗಳು ಸಕಾಲಕ್ಕೆ ಆಗದೆ ಅಲ್ದಾಡುತ್ತಾ ಮಧ್ಯವರ್ತಿಗಳ ಮೊರೆ ಹೋಗ್ತಿದ್ದಾರೆ. ಇದಕ್ಕೆ ಹೊಣೆ ಯಾರು ಅಂತ ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ S J P ಪಕ್ಷದ ಅಧ್ಯಕ್ಷ R Prabhakar, B R Venkatesh, ಪುರಸಭೆ ಸದಸ್ಯ ಭಾನುತೇಜು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಿ ರಾಮೇಗೌಡ, ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಕುಟ್ಟಿಬೋರ್ ಮಂಜು, ಸಂಪತ್, ಕುರಿ ಮಂಜು, ಹನುಮಂತಪ್ಪ ಸೇರಿದಂತೆ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾರ್ಯಕರ್ತರಿಗೆ, ಮುಖಂಡರಿಗೆ ನಮಸ್ಕರಿಸುತ್ತಾ, ಏನು ಇವತ್ತು ಒಂದು ಅಭಿನಂದನಾ ಕಾರ್ಯಕ್ರಮ ನೀವು ಹಮ್ಮಿಕೊಂಡಿದ್ದೀರ, ನನಗೋಸ್ಕರ ಮೊಟ್ಟ ಮೊದಲಾಗಿ ನಿಮಗೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರಭಾಕರಣ್ಣ ಅವ್ರು ಹೇಳ್ತಾ ಇದ್ರು, ದಯವಿಟ್ಟು ಸ್ವಲ್ಪ ಧೈರ್ಯ ಮಾಡ್ಕೊಳ್ಳಿ ಇಲ್ಲಿ ಬಂದಾಗ ಅಂತ. ನಾನು ಒಬ್ಬ ಎನ್ ಡಿ ಎ ಅಭ್ಯರ್ಥಿ, ಬರೀ ಜೆ ಡಿ ಎಸ್ ಪಾರ್ಟಿ ಆಗಿದ್ರೆ ಏನೋ ಒಂದು ಮಾಡ್ಬೋದಾಗಿತ್ತು. ಇಲ್ಲಿ ಏನಾಗಿದೆ ಅಂದ್ರೆ, ಜೆ ಎನ್ ಡಿ ಎ ಅಭ್ಯರ್ಥಿ ಆದಾಗ B J P, J D S, ನಿಮ್ಮಂತ ಇಂಡಿಪೆಂಡೆಂಟ್ಸ್ ಅಲ್ಲ, ಇಂಡಿಪೆಂಡೆಂಟ್ S J P ಅಂತವರು ಬೇರೆ ತಾಲೂಕುಗಳಲ್ಲಿ ಚಿಂತಾಮಣಿ, ಶಿಡ್ಲಘಟ್ಟ ಅದರಲ್ಲಿ ಬೇರೆ ಬೇರೆಯವರು ನಮಗೆ ಸಹಕಾರ ಮಾಡಿದ್ದಾರೆ. ಕಾಲಾವಕಾಶ ಸ್ವಲ್ಪ ಬೇಕಾಗುತ್ತೆ ನಮಗೆ, ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಒಂದು ಸೆಟ್ರೈಟ್ ಮಾಡಕ್ಕೆ ಎಲ್ಲ ಸೆಟ್ರೈಟ್ ಮಾಡಿಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ. ಅದಕ್ಕೆ ದಯವಿಟ್ಟು ಏನು ನೀವು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. S J P party ನಾನೆಲ್ಲೂ ದೂರ ಇಟ್ಟಿಲ್ಲ. ಯಾಕಂದ್ರೆ ಯಾವುದೋ ಒಂದು ಮಾಲೂರು ಮೆಡಿಕಲ್ ಸ್ಟೂಡೆಂಟ್ ಒಂದು ಪ್ರಾಬ್ಲಮ್ ಆದಾಗ ಗೂಡಿ ವಿಜಯಣ್ಣ ಅವರು ಹಿಂಗೆ ಪ್ರಾಬ್ಲಮ್ ಆಗಿದೆ ಅಂದ್ರು. ಆ ಹುಡುಗಿನ ವಾಪಸ್ ತಗೊಬಂದ ಮೇಲೆ, ಕರ್ಕೊ ಬಂದ ಮೇಲೆ ಇಲ್ಲಿ ಅದೇನೋ ರಷ್ಯಾಯಿಂದ ಏನೇನೋ ಪ್ರಾಬ್ಲಮ್ ಆದಾಗ ಪಾಪ ಎಷ್ಟು ಅವರು ನನ್ನ ಜೊತೆ ಫೋನ್ಗಳ ಮುಖಾಂತರ ಮಾತಾಡಿ, ಡೆಲ್ಲಿಯಲ್ಲಿ ನಾವು ಯಾರ್ಯಾರು ಮಾತಾಡ್ತಾರೋ ಅವರು ನನ್ನ ನಾನು ಇಲ್ಲದೆ ಇದ್ದಾಗ ಅವರೇ ಮಾತಾಡಿ ಅದು ಹೆಂಗೆ ಮಾಡಿದ್ರು ಅಂತ ಅವ್ರಿಗೂ ನನಗೆ ಇಬ್ಬರಿಗೆ ಗೊತ್ತು. ಅದಕ್ಕೆ ನಾನು ಹೇಳ್ತೀನಿ. ಮತ್ತೆ ತುಳಸಿ ಪಂಚಾಯತಿ ಗೋಪಾಲ್ ಅಂತ ಒಬ್ರು ಫೋನ್ ಮಾಡ್ತಾರೆ ನನಗೆ, ಯಾಕೆಂದ್ರೆ ಅದೇನೋ ಒಂದು ವರ್ಕ್ ಬೇಕು ನಮಗೆ, ಹೈ ಮಾಸ್ಟ್ ಲೈಟ್ ಬೇಕು ಅಂತ. ಯಾರ್ಯಾರು ಬಂದಿದ್ದಾರೋ ಅವ್ರಿಗೆಲ್ಲ ನಾನು ಸಹಕಾರ ಮಾಡ್ತಾನೆ ಇದ್ದೀನಿ. ನಾನು ಬರೀ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ ಅಂತಲ್ಲ, ಕಾಂಗ್ರೆಸ್ ಅವರು ಬಂದು ನನಗೆ ಕೇಳಿದ್ದಾರೆ. ಈ ಎಂಟು ಇಷ್ಟಪಡಲ್ಲ ಅಂತ ಪರಿಸ್ಥಿತಿ ಇವಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಏನು ದಿಶಾ ಮೀಟಿಂಗ್ ಅಲ್ಲಿ ನಾವು ಮೀಟಿಂಗ್ ಮಾಡಿದ್ವು ಮೊನ್ನೆ ಹೋದ ವಾರ, ಹೋದ ವಾರ ಈ ವಾರನೇ ಸೋಮವಾರ. ನಾವು ಏನು ಕೇಳ್ತಾ ಇದ್ವೋ ಸೆಂಟ್ರಲ್ ಸ್ಕೀಮ್ಸ್ ಏನೇನು ಬರ್ತಾ ಇದೆಯೋ ಎಲ್ಲ ಕೇಳ್ತಾ ಇದ್ರೆ ಅದು ಬಿಟ್ಟು ಬೇರೆ ಸ್ಟೇಟ್ ಫಂಡ್ಸ್ ಏನೇನಿದೆಯೋ ಯಾವುದಕ್ಕೂ ಅಷ್ಟು ಅನುದಾನ ಬರ್ತಾ ಇಲ್ಲ ಅಂತ ಅವರೇ ಹೇಳ್ತಾರೆ, ಯಾರು ಗೌರ್ಮೆಂಟ್ ಅಫಿಷಿಯಲ್ಸ್. ಅಂತ ಪರಿಸ್ಥಿತಿಯಲ್ಲಿ ಇವಾಗ ನಾವು ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ಏನು ಜಲ್ ಜೀವನ್ ಮಿಷನ್ ಇದೆಯೋ, ನ್ಯಾಷನಲ್ ಹೈವೇಸ್ ಇದೆಯೋ, ರೈಲ್ವೇಸ್ ಇದೆಯೋ, ಮತ್ತೆ ರೈತರಿಗೆ ಏನು ಮಿಷನರಿ ತಗೊಳಕ್ಕೆ ಸಬ್ಸಿಡಿ ಇದೆಯೋ, ಮತ್ತೆ ಡ್ರಿಪ್ ಇರಿಗೇಷನ್ ಸಬ್ಸಿಡಿ ಇದೆಯಲ್ಲೋ, ಎಲ್ಲದರಲ್ಲೂ ಮೇಜರ್ ಆಗಿ ಬರ್ತಾ ಇರೋದು ಸೆಂಟ್ರಲ್ ಸ್ಕೀಮ್ ಇಂದಾನೆ ಬರ್ತಾ ಇರೋದು. ಮತ್ತೆ ಎಲ್ಲಾ ಸ್ಕೀಮ್ಸ್ ಏನೇನಿದೆಯೋ ಅದು ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಸೆಂಟ್ರಲ್ದು ಫಂಡ್ಸ್ ಇದ್ದೇ ಇದೆ. ಇದೊಂದು ಹೇಳಕ್ ನಿಮ್ಗೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲಾರು ಏನಂದ್ರೆ ಬರೀ ಹೈವೇಸು ಮತ್ತೆ ಜಲ್ ಜೀವನ್ ಮಿಷನ್ ಮತ್ತೆ ರೈಲ್ವೇಸ್ ಇಷ್ಟು ಮಾತ್ರ ಸೆಂಟ್ರಲ್, ಮಿಕ್ಕಿದ್ ಯಾವ್ದು ಇಲ್ಲ ಅಂತ. ಏನು ಇವಾಗ ರೈತರಿಗೆ ಇನ್ಶೂರೆನ್ಸ್ ಬರ್ತಾ ಇದೆ, ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಾವು ಚಿಕ್ಕಬಳ್ಳಾಪುರಲ್ಲಿ ದಿಶಾ ಮೀಟಿಂಗ್ ಮಾಡಿದಾಗ ಒಂದು ವಾರ ಹಿಂದೆ ಅಲ್ಲಿ ಇನ್ಶೂರೆನ್ಸ್ ಎಷ್ಟು ರೈತರು ತಗೊಂಡಿದ್ದಾರೆ ಅಂದ್ರೆ ಇಪ್ಪತ್ತೆಂಟು ಪರ್ಸೆಂಟ್ ಏನೋ ತಗೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬರೀ ಹದಿನಾರು ಪರ್ಸೆಂಟ್ ಇದೆ.
ಅದು ಮಾಡ್ಬೇಕಾಗಿರೋದು ಯಾರು? ಕೇಂದ್ರದಿಂದ ದುಡ್ಡು ಬರ್ತಾ ಇದೆ, ಅದನ್ನ ಯಾರು ಸೇರಿಸ್ಬೇಕಾಗಿರೋದು? ಇಲ್ಲಿರೋ ಡಿಸ್ಟ್ರಿಕ್ಟ್ ಆಫೀಸರ್ಸು, ತಾಲೂಕ್ ಆಫೀಸರ್ಸ್. ನಾನು ಅವ್ರಿಗೆ ಹೇಳಿದ್ದೀನಿ, ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ ಮೂವತ್ತೈದು ಪರ್ಸೆಂಟ್ ಮೇಲೆ ನಮ್ಗೆ ಇನ್ಶೂರೆನ್ಸ್, ನಮ್ಮ ರೈತರಿಗೆ ಇನ್ಶೂರೆನ್ಸ್ ಆಗಿರ್ಬೇಕು ಅಂತ, ಎಲ್ಲರೂ ಅದ್ರ ಆ ಅಡಿಯಲ್ಲಿ ಬರಬೇಕು ಅಂತ. ಯಾಕಂದ್ರೆ ಕೇಂದ್ರದಿಂದ ಇನ್ಶೂರೆನ್ಸ್ ಬರ್ತಾ ಇದೆ, ಇಲ್ಲಿ ಇರೋ ಕೆ ಸಿ ವ್ಯಾಲಿ ನೀರಾದ್ರೋ ನೀರು ಆಗಿದೋ ಇಲ್ಲಾಂದ್ರೆ ಮಳೆನೋ ಏನೋ ಒಂದು ಹೆಚ್ಚು ಕಡಿಮೆ ಆದಾಗ ರೈತರು ಹಾಳಾಗ್ತಾ ಇರೋದು ನಮ್ಮ ರೈತರು. ಇಲ್ಲಿ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ದುಡ್ಡು ಬರುತ್ತೆ, ಅದನ್ನ ಮಾಡ್ಬೇಕಾಗಿರೋ ಜವಾಬ್ದಾರಿ ಅದು ಸ್ಟೇಟ್ ಗೌರ್ಮೆಂಟ್. ಇಂಥ ಒಂದು ವಿಚಾರಗಳು ಮುಂದೆ ಇಟ್ಟಾಗ ಆವಾಗ ಅಫಿಷಿಯಲ್ಸ್ ಅವರು ಎಚ್ಚೆಟ್ಕೊಳ್ತಾ ಇದಾರೆ, ನಾವು ಏನೋ ಒಂದು ಕೆಲಸ ಮಾಡ್ಬೇಕಪ್ಪ ಅಂತ. ನಾನು ಮೊನ್ನೆ ಯಾವ್ದೋ ಒಂದು ಬೇರೆ ಅಫಿಷಿಯಲ್ ಒಂದು ದಯವಿಟ್ಟು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಏನಣ್ಣ? ಅಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದೇ ಸತಿ ನಾವು ಬಿದ್ರೆ ಅವ್ರ ಮೇಲೆ ಅವರು ಏನಪ್ಪ ಇವಾಗ ಅದೇ ಅವಾಗ ಹೇಳಿದ್ರಲ್ಲ, ತೊಡೆ ತಟ್ಕೊಂಡು ಹೋದ್ರೆ ಓ ಇವರು ಏನಪ್ಪ ಇವರು ಇಂಥವ್ರೆ, ಯಾಕೆ ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಸುಮ್ಮನೆ ಅಂತ ಎಲ್ಲಾರ್ದು ಒಂದು ವಿಶ್ವಾಸಕ್ಕೆ ತಗೊಳ್ತಾ ಇದ್ದೀನಿ. ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ನ, ಡಿ ಸಿ ಆದ್ರೂ ಆಗ್ಲಿ, ಎಸ್ ಪಿ ಆದ್ರೂ ಆಗ್ಲಿ, ಬೇರೆ ಡಿಪಾರ್ಟ್ಮೆಂಟ್ಸ್ ಎಲ್ಲಾರನ್ನೂ ತಗೊಂಡು ವಿಶ್ವಾಸಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಬಟ್ ಏನಂದ್ರೆ ಅನುದಾನ ಬಹಳ ಕಡಿಮೆ ಬರೋದು ನಮಗೂ. ಬರೀ ಐದು ಕೋಟಿ ಎಂಟು ಕ್ಷೇತ್ರ ಇದೆ. ಎಂಟು ಕ್ಷೇತ್ರಕ್ಕೂ ನಾವು ಡಿಸ್ಪರ್ಸ್ ಮಾಡೋವಾಗ ಬರೀ ಐವತ್ತಿಂದ ಅರವತ್ತು ಲಕ್ಷ ಬರುತ್ತೆ. ಅದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು ಎಲ್ಲ ತಾಲೂಕು, ಯಾಕಂದ್ರೆ ಒಂದೇ ವರ್ಷದಲ್ಲಿ ನಾ ಎಲ್ಲ ಮಾಡೋಕ್ಕಾಗಲ್ಲ ನಾನು. ಅದಕ್ಕೆ ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ. ನೀವು ಯಾರಾದ್ರೂ ಬಂದು ಇವರು ಪಾರ್ಟಿ ಅಂತಲ್ಲ, ಯಾಕಂದ್ರೆ ಹದಿನೇಳು ಲಕ್ಷ ಜನದಲ್ಲಿ ನಾನು ಒಬ್ಬ ಸಂಸದನಾಗಿ ಹದಿನೇಳು ಜನಕ್ಕೂ ನಾನು ಸಂಸದನೇ. ನನಗೆ ಓಟ್ ಹಾಕಿದರೆ ನನಗೆ ಓಟ್ ಹಾಕಿಲ್ಲ ಅಂತ ನಾನಂತೂ ನಾನು ಯಾವತ್ತೂ ಹೇಳಲ್ಲ. ಕೆಲ ಶಾಸಕರು ಹೇಳ್ತಾ ಇದ್ದಾರೆ, ನನಗೆ ಓಟ್ ಹಾಕಿಲ್ಲ, ನಾನು ನಿಮ್ ಕೆಲಸ ಮಾಡಲ್ಲ, ಈ ಊರಿಗೆ ಕೆಲಸ ಮಾಡಲ್ಲ, ಆ ಊರಿಗೆ ಕೆಲಸ ಮಾಡಲ್ಲ ಅಂತ ಪರಿಸ್ಥಿತಿಯಲ್ಲಿ ನಾನಿಲ್ಲ ಅಂತ ನಾನು ಮಾತು ಮಾತಾಡಲ್ಲ. ಇಡೀ ಕೋಲಾರ ಜಿಲ್ಲೆ ಸಿದ್ಲಘಟ್ಟ ಮತ್ತೆ ಚಿಂತಾಮ ಚಿಂತಾಮಣಿ ತಾಲೂಕು ಎಲ್ಲ ಸೇರ್ಕೊಂಡು ಒಂದು ಒಳ್ಳೆ ಅಭಿವೃದ್ಧಿ ಕ ಮಾಡಬೇಕು ಅಂತ ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. ಅದ್ರ ಮುಖಾಂತರ ಏನು ಇವಾಗ ನಾವು ಕುಮಾರಸ್ವಾಮಿ ಅವರ ಮುಖಾಂತರ ಇಲ್ಲಾಂದ್ರೆ ದೇವೇಗೌಡರ ಅಪ್ಪಾಜಿ ಅವ್ರ ಮುಖಾಂತರ ಏನು ಎಲ್ಲ ಮಂತ್ರಿಗಳು ಮೀಟ್ ಮಾಡ್ತಾ ಇದೀವೋ, ಪರಿಚಯ ಅವ್ರದ್ದು ಅವ್ರ ಅವ್ರ ಜೊತೆ ಮಾಡ್ಕೊಳ್ತಾ ಇದ್ದೀನಿ. ಅದಾದ ಮೇಲೆ ನಾನು ನಾನೇ ಸ್ವಂತವಾಗಿ ಹೋಗಿದ್ದೀನಿ. ರೈಲ್ವೇಸ್ ಆದ್ರೂ ಆಗ್ಲಿ, ಏನು ಇವಾಗ ನಿಮ್ ಟೇಕಲ್ ಬ್ರಿಡ್ಜ್ ಆದ್ರೂ ಆಗ್ಲಿ, ಇವಾಗ ಏನಲ್ಲಿ ಇದು ಮಾಡ್ತಾ ಇದಾರೋ ಅಲ್ಲಾದ್ರೂ, ಮತ್ತೆ ಮರಳಹಳ್ಳಿ ಅಂತ ಏನೊಂದು ಇದೆ ಅದು, ಮತ್ತೆ ನ್ಯಾಷನಲ್ ಹೈವೇ ಇವಾಗ ಎಸ್ ಟಿ ಆರ್ ಆರ್ ಮಾಡಿದಾಗ ಬೇರೆ ಕೆರೆಗಳಿಂದ ಮಣ್ಣು ಎತ್ಕೊಂಡ್ಬಂದು ಹಾಕಿದ್ದಾರೆ. ಅದು ತಗೊಬಂದಾಗ ರೋಡ್ ಏನು ಊರ್ ರೋಡ್, ವಿಲೇಜ್ ರೋಡ್ಸು ಮತ್ತೆ ಎಮ್ ಡಿ ಆರ್ ರೋಡ್ಸ್ ಏನು ಒಂದು ಹದಗೆಟ್ಟೈತು, ಅದನ್ನ ನಾನು ಎತ್ತಿದಾಗ ಅವ್ರು ಏನು ಮಾತಾಡಕ್ ಹೋಗ್ಲಿಲ್ಲ. ಅದನ್ನ ದಿಶಾ ಮೀಟಿಂಗ್ ಅಲ್ಲಿ ಎತ್ತಿ ಇವಾಗ ಸೋಮವಾರ ಮೀಟಿಂಗ್ ಆಗಿದ್ದು ಇನ್ನೆರಡು ದಿನ ಆದ್ಮೇಲೆ, ಅಂದ್ರೆ ಎರಡು ದಿನ ಮುಂಚೆ ಆಲ್ರೆಡಿ ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಸೊ ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ, ಬಟ್ ನಾನು ಅದು ಬಹಿರಂಗವಾಗಿ ಎಲ್ಲಿ ಅಲ್ಲಿ ಇಲ್ಲಿ ಹೇಳ್ಕೊಳಕ್ ನಾನು ಹೋಗ್ತಾ ಇಲ್ಲ. ಮೀಡಿಯಾ ಅವರು ನೀವು ನೀವು ನಿಮ್ಮ ಸಹಕಾರ ನನಗೆ ಬೇಕಾಗುತ್ತೆ. ನಲವತ್ಮೂರು ಕಿಲೋಮೀಟರ್ ಇವಾಗ ಹದಗೆಟ್ಟಿದೆ ಸ್ಟೇಟ್ ಹೈವೇ ಅಂತ ಹೇಳಿ ಅರವತ್ತು ಕೋಟಿ.
ವೇದಿಕೆ ಮೇಲಿರುವಂತ ಕರೆದಿದ್ದೀವಿ. ಹಲವಾರು ದಿವಸಗಳಿಂದ ನಮ್ಮ ಮುಖಂಡರುಗಳೆಲ್ಲ ಕೇಳ್ತಾ ಇದ್ರು, ಯಾವಾಗ ನಮ್ಮ ಎಂ ಪಿ ಅವ್ರನ್ನ ಕರೆಸೋದು, ಯಾವಾಗ ಅವ್ರನ್ನ ಭೇಟಿ ಮಾಡೋದು ಅಂತ ಸುಮಾರು ಸರಿ ಕೇಳ್ತಾ ಇದ್ರು. ಯಾಕೆ ಈ ವಿಚಾರ ಕೇಳ್ತಾ ಇದ್ರು ಅಂದ್ರೆ, ಕಳೆದ ಐದು ವರ್ಷ ಏನು ತಾಲೂಕಲ್ಲಿ ಕೋಲಾರ ಜಿಲ್ಲೆದಲ್ಲಿ ಏನು ಚುನಾವಣೆ ಆಯ್ತು, ಎಂ ಪಿ ಆಗಿ ಮುನ್ಸ್ವಾಮಿ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ಇಡೀ ನಮ್ಮ ಕೋಲಾರ ಜಿಲ್ಲೆದಲ್ಲಿ ತಡೆ ತಟ್ಟೋದು ಬೇಡ, ಬೇರೆ ತರ ಆಗೋದು ಬೇಡ. ಮಾಲೂರು ತಾಲೂಕಲ್ಲಿ ಗೌರವ ಕೊಟ್ರೆ ಸಾಕು ಎಲ್ಲರಿಗೂ. ಜನ ಬೇಕು ಬಯಸೋದೇ ಗೌರವ. ಆ ಗೌರವಕ್ಕೆ ಅವರು ತಕ್ಕಂಗೆ ನಿಜವಾಗ್ಲೂ ಗೌರವ ಕೊಡ್ತಾರೆ. ಆ ಒಬ್ರು ಒಬ್ರು ಸವಾಸ ಮಾಡಿದ್ರೇನೆ ಗೊತ್ತಾಗೋದು. ನಾನು ಚನ್ನಪಟ್ಟಣದಲ್ಲಿ ಅವ್ರ ಜೊತೆ ಇದ್ದಾಗ ಅವ್ರು ಯಾವ ತರ ಸ್ಮೂತ್, ಯಾವ ತರ ವ್ಯಕ್ತಿ ಅಂತ ತಿಳ್ಕೊಂಡಿದೀನಿ. ಅದಕ್ಕೆ ಮುಂಚೆ ನಾನು ಬೈಕೊಂತ ಇದ್ದೆ, ಎಲೆಕ್ಷನ್ ಮಾಡಿಸ್ಕೊಂಡ್ಬಂದು thanks ಹೇಳಕ್ ಆಗಿಲ್ವಲ್ಲ ಅವ್ರ ಕೈ ಅವ್ರಿಗೆ ಅಂತ ಹೇಳ್ಬಿಟ್ಟು. ಆದ್ರೆ ಅವ್ರ ಸವಾಸ ಮಾಡಿದ ಮೇಲೆ ನಿಜಕ್ಕೂ ಯಾರಿಗೂ ಒಂಚೂರು ನೋವಾಗಕ್ಕೂ ಕೂಡ ಅವ್ರು ಬಿಡಲ್ಲ, ನೋವು ಮಾಡಲ್ಲ ಅವರು ಅಂತ ವ್ಯಕ್ತಿ. ಹಾಗಾಗಿ ಯಾರಿಗೇನೇ ತೊಂದರೆಗಳಿದ್ರು ನೇರವಾಗಿ ಅವ್ರಿಗೆ ಹೋಗಿ ಮಾತಾಡಿ, ಅವರು ಪ್ರತಿ ನಮ್ ತರನೇ ಅವರು ಫೋನ್ ತಗೊಳ್ಳೋದು. ಈಗ ಬಿಸಿ ಇದ್ರೆ ಮತ್ತೆ ಆದ್ರೂ ಫೋನ್ ಮಾಡಿ ಮಾತಾಡ್ತಾರೆ ಅವರು. ಹಾಗಾಗಿ ಯಾರೇ ಕಾರ್ಯಕರ್ತರು ಫೋನ್ ಮಾಡಿದ್ರೆ ಕೂಡ ರಿಸೀವ್ ಮಾಡ್ತಾರೆ, ಅವ್ರ ಕಾರ್ಯಕರ್ತರುಗಳಿಗೆ ಸ್ಪಂದಿಸಂತ ವ್ಯಕ್ತಿ. ಹಾಗಾಗಿ ಒಂದ್ಸರಿ ಪರಿಚಯ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ತಾವೆಲ್ಲ ವೋಟ್ ಆಫ್ thanks ಅಲ್ಲಿ ನಾವು ಅವ್ರಿಗೆ ಅಭಿನಂದನೆಗಳು ತಿಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಪರವಾಗಿ ಮಲ್ಲೇಶ್ ಬಾಬು ಅವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಕ್ ಬಯಸ್ತೀವಿ. ಅವರಿಗೆ ಭಗವಂತ ಮಾಲೂರು ತಾಲೂಕು ಜಿಲ್ಲೆದಲ್ಲಿ ಅತಿ ಹೆಚ್ಚು ಕೆಲಸ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ನಾನು ಈ ಮುಖಾಂತರ ಅವ್ರಿಗೆ ತಿಳಿಸ್ತಾ, ನಮ್ಮ ಕಾರ್ಯಕರ್ತರು ಯಾವುದಕ್ಕೂ ಆಸೆ ಕೊಡ್ದಿರ ಕೆಲಸ ಮಾಡಿರಂತ ಅವರು ಅವ್ರಿಗೆ ಅತಿ ಹೆಚ್ಚಾಗಿ ನೀವು ಸ್ಪಂದಿಸ್ಬೇಕಂತ ನಾನು ಮನವಿ ಮಾಡ್ಕೊಂತೀನಿ. ಅವ್ರದ್ದೇನೇ ಕೆಲಸ ಕಾರ್ಯಗಳಿದ್ರೆ ಕೂಡ ತಾವು ಅವ್ರಿಗೆ ಮಾಡ್ಕೊಡಂತ ಕೆಲಸ ಆಗ್ಬೇಕು ಅಂತ ನಾನು ಈ ಮುಖಾಂತರ ತಿಳಿಸ್ತಾ, ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಏನು ಮಾಲೂರು ತಾಲೂಕಲ್ಲಿ ಹೆಲ್ತ್ ಕ್ಯಾಂಪ್ ಒಂದು ಪ್ರಾರಂಭ ಮಾಡ್ತಾ ಇದೀವಿ. Health camp mega health camp ಅಂತ ಮಾಡ್ತಾ ಇದೀವಿ. ಆ ಒಂದು ಮೇಗಾ ಹೆಲ್ತ್ ಕ್ಯಾಂಪ್ಗೆ ದಯವಿಟ್ಟು ತಾವು ಕೂಡ ಅವತ್ತು ಬರಬೇಕು ಅಂತ ನಾನು ಈ ಮುಖಾಂತರ ತಿಳಿಸ್ತಾ, ಅವ್ರಿಗೆ ನಾವು ಅಭಿನಂದನೆ ಕಾರ್ಯಕ್ರಮ ಮಾಡಿ ತದನಂತರ ನಾವು ಈ ಇದು ಚರ್ಚೆ ಮಾಡೋಣ ಅಂತ ತಿಳ್ಸಕ್ ಬಯಸ್ತಾ, ಈಗ ಅಭಿನಂದನಾ ಕಾರ್ಯಕ್ರಮ ಮಾಡಬೇಕು. ಎಲ್ಲರೂ ಕಾರ್ಯಕರ್ತರ ಮುಖಾಂತರ ಇವತ್ತು ಮಲ್ಲೇಶ್ ಬಾಬಣ್ಣವರಿಗೆ ನಾವು ಅಭಿನಂದನೆಗಳು ಸಲ್ಲಿಸಂತದ್ದು ಮಾಡೋಣ ಅಂತ ತಿಳಿಸ್ತಾ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ತಗೊಂಡ್ರಪ್ಪ ಕೆಲಸ ಮಾಡಿದ್ರು. ಆದ್ರೆ ಮಾಲೂರು ತಾಲೂಕಿನ ಕಾರ್ಯಕರ್ತರು ಯಾವತ್ತೂ ಕರೆದು ತಮಗೆಲ್ಲ ಧನ್ಯವಾದಗಳಂತ ತಿಳ್ಸಕ್ಕೆ ಅವ್ರಿಗೆ ಟೈಮ್ ಸಾಕಾಗಿಲ್ಲ. ಆ ಉದ್ದೇಶಕ್ಕೋಸ್ಕರ ಅದು ಪ್ರತಿ ವರ್ಷದಲ್ಲಿ ಚರ್ಚೆ ಆಗ್ತಾನೆ ಇರ್ತಾ ಇತ್ತು. ಹಾಗಾಗಿ ಮಲ್ಲೇಶ್ ಬಾಬು ಅವ್ರದ್ದು ಹಂಗೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನೇ ಮೊನ್ನೆ ಮಾತಾಡಿ ಅಭಿನಂದನೆ ಕಾರ್ಯಕ್ರಮ ಒಂದು ಇಟ್ಕೊಬೇಕು ಸರ್, ತಾವು ಬರಬೇಕು ಅಂತ ಹೇಳ್ಬಿಟ್ಟು ನಾನೇ ಕೇಳಿದೆ. ರಾಮೇಗೌಡರು ಹೇಳ್ತಾ ಇದ್ರು, ಈಗ ಯಾವಾಗ ಕರ್- ಕರೀತಾರೆ ಎಸ್ ಜೆ ಪಿ ಪಕ್ಷದವ್ರು, ಯಾವಾಗ ಕರೀತಾರೆ, ಯಾಕೆ ವಿಜಯ್ ಕುಮಾರ್ ಅವ್ರು ಕರೆದಿಲ್ಲ ಅಂತ. ನಾವು ಸ್ವಾಭಿಮಾನ ಜನತಾ ಪಕ್ಷದವರು, ಸ್ವಾಭಿಮಾನದವರು, ನಾವೆಲ್ಲ ಬಿಟ್ಟು ನಿಮ್ ಪರವಾಗಿ ಕೆಲಸ ಮಾಡಿದೀವಿ. ನೀವು ಕರೆದು ನಮ್ಗೆ ಅಭಿನಂದನೆ ಸಲ್ಲಿಸ್ಬೇಕು. ಆದ್ರೆ ನಮ್ಮನ್ ಬಿಟ್ಟು ನೀವು ಜೆ ಡಿ ಎಸ್ ಅವರು ಬಿಜೆಪಿ ಅವರು ಒಂದಾಗಿ ಅಭಿನಂದನೆ ಕಾರ್ಯಕ್ರಮ ಮಾಡಿದ್ರಿ ಮಾಲೂರಲ್ಲಿ. ನಮ್ಮನ್ ಕರೆದ್ರ ನೀವು? ಕರೆದಿಲ್ಲ. ಎಷ್ಟು ಬೇಸರ ಆಗಿರ್ಬೇಕು ನಮ್ಮ ಕಾರ್ಯಕರ್ತರುಗಳಿಗೆ. ಪರಿಸ್ಥಿತಿಗಳು ಅದೇ ಪರಿಸ್ಥಿತಿಗಳಾಗಿರ್ಬೇಕಾದ್ರೆ ಎಲೆಕ್ಷನ್ಗೋಸ್ಕರ
ಅದನ್ನೇ ನಾನು ಭಯ ಬೀಳ್ಬೇಡಿ ಅಂತ ಹೇಳಿದ್ದೆ. ಆ ವಿಚಾರ ಆ ವಿಚಾರಕ್ಕೆ ಭಯ ಬೀಳ್ಬೇಡಿ ಅಂತ ಹೇಳಿದ್ದೆ.
ಅಲ್ಲ, ಎಲೆಕ್ಷನ್ ಒಂದ್ ನಿಮಿಷ ಇರಪ್ಪ. ಏ ಒಂದ್ ನಿಮಿಷ ಅಲ್ಲಿ ಏನು ಅದನ್ನ ಭಯ ಬೀಳ್ತಾ ಇದ್ರಿ, ನಾವು ಕೂಡ ಅದನ್ನ ಒಪ್ಕೊಂಡ್ರಿ. ಚುನಾವಣೆ ಅವ್ರಿಗೆ ಕಷ್ಟದ ಪರಿಸ್ಥಿತಿ, ಎಲ್ರಿಗೂ ಕೂಡ ಒಂದು ಚುನಾವಣೆಯಲ್ಲಿ ಗೆಲ್ಬೇಕಾದ್ರೆ ಎರಡು ಸಲ ಸೋತಿದ್ದಾರೆ. ಈ ಒಂದು ಮೂರನೇ ಚುನಾವಣೆಯಲ್ಲಿ ಗೆಲ್ಲಿ ಅವರನ್ನ ಉದ್ದೇಶಕ್ಕೋಸ್ಕರ ನಮ್ಗೆ ಏನೇ ನೋವುಗಳಾದ್ರೂ ಕೂಡ ನಮ್ಮ ಕಾರ್ಯಕರ್ತರುಗಳಿಗೆ ಅವಮಾನ ಆದ್ರೂ ಕೂಡ ತಡ್ಕೊಂಡು ನಾವು ಕೆಲಸ ಮಾಡಿದೀವಿ. ನಮ್ಗೆ.